Hi hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಆರಾಮಾಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಸುಮ್ಮನೆ ಒಂದು normal day ಅಂತಲೇ ಹೇಳ್ಬೋದು. ಈ ವ್ಲಾಗಲ್ಲಿ ಚಿಂಟು ಆಟ ಆಡೋದು ಅಥವಾ ಇಷ್ಟು ಸ್ಪೆಷಲ್ ಅಂತ ಏನೂ ಇಲ್ಲ. ಸೊ normal ಡೇಯಲ್ಲಿ ಹೇಗಿರ್ತೀವಿ, ಸೊ ಅದೇ ರೀತಿಯೇ ಈ ವ್ಲಾಗಲ್ಲಿ ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ಮಾಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ತಿಂಡಿಗೆ ಪಡ್ಡುನ ಮಾಡಿದ್ದೆ. ಪಡ್ಡುನ ಮಾಡಿ ಅವರು ತಿಂದು ಕೆಲ್ಸಕ್ಕೆ ಹೋದರು. ಇದು ಯಾವ ಸ್ವೀಟು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಕಡೆ ಎಲ್ಲ ಸಿಗೋಲ್ಲ ಇದು, ಇಲ್ಲಿ ಮಾತ್ರ ಸಿಗೋದು ಅನಿಸುತ್ತೆ. ಇನ್ನು ತಿಂಡಿ ಎಲ್ಲ ತಿಂದು ಅವರು ಹೋದರು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾನು ಇಲ್ಲಿ ಚಿಂಟುಗೆ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ಒಂದು ಗಿಫ್ಟನ್ನ ಕಳಿಸಿದ್ರು. ಸೊ ಅದನ್ನು ಆಲ್ರೆಡಿ ಓಪನ್ ಮಾಡಿದ್ದೀನಿ. ಈಗ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಇದು ನಾನು ತರಿಸ್ಕೊಂಡಿದ್ದೆ ಎ ಬಿ ಸಿ ಡಿದು. ಅವನು ಜೋಡಿಸ್ತಾನ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ ಇನ್ನೂ ಚಿಕ್ಕವನು ಅಲ್ವಾ, ಹಾಗಾಗಿ ನಾನು ನೋಡೋಣ ನಾನು ನೋಡೋಣ ಏನು ಮಾಡ್ತಾನೆ ಅವನು, ಜೋಡಿಸ್ತಾನ ಇಲ್ವಾ ಅಥವಾ ಹಾಳು ಮಾಡ್ತಾನ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಹೊರಗಡೆ ತೆಗೆದಿದ್ದೀನಿ ಅದನ್ನು. ಅವನಿಗೆ ತೋರಿಸ್ತಾ ಇದ್ದೀನಿ ಏನು ಮಾಡ್ತಾನೆ ಅಂತ. ಅವನಂತೂ ಏನು ಮಾಡಲ್ಲ ಅವನು, ಒಂದು ಸಲ ಅವನಿಗೆ ಗೊತ್ತಾಗಲ್ಲ ಅಲ್ವಾ ಈಗ. ಸೊ ಅದಕ್ಕೋಸ್ಕರ ಅವನೆಲ್ಲ ಹಾಳು ಮಾಡೋದೇ ಒಂದು ಕೆಲಸ. ಈಗ ಫ ಈಗ ಸಣ್ಣವನಲ್ವ, ಹಾಗಾಗಿ ಅದನ್ನು ಹೊಡೆದು ಅದೇ ಥರ ಹೊಡೆಯೋದು, ಈ ಥರ ಹಾಳು ಮಾಡ್ತಾನೆ ಇರ್ತಾನೆ.
D D D D D D D D S. Who's this? S S S S S W U ಇಲ್ಲಿ ಐತೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. U C M M B T G G Y. ಇದೇನು? A B C D U U U U U ಇಲ್ಲ ಐತೆ ನೋಡಿ.
ಹೊಡಿಬಾರ್ದಪ್ಪ, ಹೊಡಿಬಾರ್ದು, ಹೊಡಿಬಾರ್ದು. ಈ ಥರ ಇರೋದಿದು. ಇದು ನಮಗೆ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ನಮ್ಮ ಚಿಂಟುಗೋಸ್ಕರ. ಚಿಂಟುಗೆ ಓದ್ಸೋಣ, ಅವ್ನು ಹೇಗೆ ರೀಡ್ ಮಾಡ್ತಾನೆ. ಇಲ್ಲಿ ಬಾ ಚಿಂಟು, ಎ ಬಿ ಸಿ ಡಿ ಓದಪ್ಪಿ. ಇಲ್ಲಿ ಇಲ್ಲಿ ಹಿಂಗೆ ಮಾಡಿ, ಹಿಂಗ ಬೆರಳು ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಆ ಅಂಜನ ನೋಡಿ. A B C D E F G H I J K L M N O P Q R S T U V W X Y Z.
ಇಲ್ಲಿ ನೋಡ್ಬೋದು ನೀವು, ಅದು ಮಾವಿನ ಹಣ್ಣು ಪ್ಲಾಸ್ಟಿಕ್ ಇದ್ದು ಅದನ್ನೆಲ್ಲ ಕಚ್ಚಿ ಕಚ್ಚಿ ಎಲ್ಲ ಬೆಂಡ್ ಮಾಡಿ ಇಟ್ಟಿದ್ದಾನೆ. ಅದು ಮಾವಿನ ಹಣ್ಣು ಥರ ಕಾಣೋದೇ ಇಲ್ಲ.
ಇದೇನ ಕಲ್ಲಂಗಡಿ, ಇದು ದ್ರಾಕ್ಷಿ, ಇದೇನ ಡಕ್, ಬಾತುಕೋಳಿ, ಬಾತುಕೋಳಿ ಕ್ವಾಕ್ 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 ತಿನ್ನೋದಲ್ಲದು. ಇದು ಕಲ್ಲಂಗಡಿ, ಇದು ದ್ರಾಕ್ಷಿ. ಇದೇನು ಇದನ್ನೆದಕ್ಕೆ ಹಾಳು ಮಾಡಿದಿ? ಹಾಳು ಮಾಡಿಯಲ್ಲ. ಇದೇನು ಮಾವಿನ ಹಣ್ಣು.
ಸೊ ಈ ಥರ ನಾನು ಡೈಲಿ ಫ್ರೀ ಟೈಮಲ್ಲಿ ಅವನಿಗೆ ಈ ಥರ ಎಲ್ಲ ಗುರುತಿಸ್ತಾ ಇರ್ತೀನಿ. ಇನ್ನಷ್ಟು ಕಾರ್ಡ್ಗಳೆಲ್ಲ ಇದೆ. ಸೊ ಅದು ಯಾಕೆ ತೆಗಿಲಿಲ್ಲ ಅಂದರೆ, ನಾನು ಇಲ್ಲಿ ಎಲ್ಲ ಸಾಮಾನೆಲ್ಲ ಅವನ ಆಟ ಸಾಮಾನೆಲ್ಲ ಬಿದ್ದಿದೆ ಅಲ್ವಾ, ಸೊ ಅದನ್ನು ಅವನು ಎಲ್ಲ ಕೇರ್ ಮಾಡಲ್ಲ. ಏನೂ ಇರಬಾರ್ದು ಕೆಳಗಡೆ, ಅವನಿಗೆ ಏನು ಕೆಳಗಡೆ ಇಲ್ಲಿ ಏನೂ ಆಟ ಸಾಮಾನು ಇರಬಾರ್ದು. ಆವಾಗ ಮಾತ್ರ ಅದನ್ನು ನೋಡಿ ಅದನ್ನೆಲ್ಲ ಗುರುತಿಸ್ತಾನೆ. ಸೊ ಅದಕ್ಕೋಸ್ಕರ ಅದನ್ನು ತೆಗಿಲಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತ ತೋರಿಸ್ತೇನೆ ಕಾರ್ಡ್ಗಳನ್ನೆಲ್ಲ. ಸೊ ನನ್ನ ಫ್ರೀ ಟೈಮಲ್ಲೆಲ್ಲ ಇದೇ ರೀತಿ ನಾನೆಲ್ಲ ಗುರುತಿಸ್ತಾ ಇರ್ತೀನಿ ಅವನಿಗೆ, ಇದೇನು ಅದೇನು ಮತ್ತು ಇದು ಹಣ್ಣು ಇದು ಈ ಥರ ಎಲ್ಲನೂ ತೋರಿಸ್ತಾ ಇರ್ತೀನಿ.
ಚಿಂಟು ಅಮ್ಮ ಹೇಳು. ಅಮ್ಮ ಅಮ್ಮ ಅಮ್ಮ, ಏಯ್ ಅಮ್ಮ ಹೇಳು ಇಲ್ಲಿ. ಅಮ್ಮ ಅಮ್ಮ ಚಿಂಟು, ಏಯ್ ಅಮ್ಮ ಅಮ್ಮ, ಏಯ್ ಅಮ್ಮ ಅಮ್ಮ. ಏ ಹಿಡ್ಕ ಹಿಡ್ಕ. ಏ ಏಯ್
ಫ್ರೆಂಡ್ಸ್, ಒಂದು ವರ್ಷದ ಮೇಲೆ ಎರಡೂವರೆ ತಿಂಗಳಾಗಿದೆ ಅಷ್ಟೇ. ಏನೆಲ್ಲ ಮಾಡ್ತಾನೆ ಅಂತ ನೋಡಿ ನೀವೀಗ.
ಕೆಳಗಿಳಿ, ಏನ ಕೆಳಗಿಳಿ, ಇಳಿ ಕೆಳಗ, ಪೆಟ್ಟು ಬೇಕಾ? ಆ ಇಲ್ಲಿ ನೋಡು, ಕೆಳಗಿಳಿ. ಮತ್ತೆ ಎಲ್ಲಿಗೆ ಹೋಗ್ತೀಯಲ್ಲ?
ಈ ಚೇರನ್ನು ಯಾವಾಗಲೂ ನಾನು ಇದೇ ಥರನೇ ಇಡ್ತೀನಿ. ಯಾಕಂದರೆ ಅವನು ಈಗ ನೋಡಿದ್ರಲ್ಲ ಎಷ್ಟು ಕಿತಾಪತಿ ಮಾಡ್ತಾನೆ ಅಂತ, ಸೀದಾ ಹತ್ತುದೇ ಅದರ ಮೇಲೆ. ಹಾಗಾಗಿ ಯಾವಾಗಲೂ ಅದೇ ಥರ ಇರುತ್ತೆ ಚೇರ್ ನಮ್ಮದು.
ಮಹಾರಾಜನ ಥರ ಕೂತ್ಕೊಂಡಿದ್ದಾನೆ. ಇದು ಉಲ್ಟಾ ರಾಜ, ಉಲ್ಟಾ ರಾಜ ಚಿಂಟು ಅಂತ. ಚೇರನ್ನ ಉಲ್ಟಾ ಮಗ್ಸಿ ಕೂತ್ಕೊಂಡಿದ್ದಾನೆ. ಹಾಗೆ ಕೂತ್ಕೊಳ್ಳಲ್ಲ, ಚೇರ್ ಸರಿ ಇದ್ದರೆ ಸೀದಾ ಆಗ್ತದೆ, ಉಲ್ಟಾ ಮಗ್ಸಿ ಕೂತ್ಕೊಳ್ತಾನೆ ಚಂದ.
A few moments later.
ಇದು ಚಿಂಟು ಕಟ್ಟಿಂಗ್ ಮಾಡಿಸೋ ವೀಡಿಯೋನ ನಾನು ವ್ಲಾಗ್ ಮಾಡೋ ಹಿಂದಿನ ದಿನ ನಾನು ಶೂಟ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಸಣ್ಣದಾಗಿರಲಿ ಅಂತ. ನಿನ್ನ ಕೂದಲು ತುಂಬಾ ಬಂದಿತ್ತು, ಸೊ ಹಾಗಾಗಿ ಹಿಂದಿನ ದಿನ ನಾವು ಕರ್ಕೊಂಡು ಹೋಗಿದ್ವಿ. ಆ ವಿಡಿಯೋನ ನಾನಿಲ್ಲಿ ಇದಕ್ಕೆ ಈ ವ್ಲಾಗಿಗೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ದ ಅಂದರೆ ನೀವೇ ನೋಡಿ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ದ ಅಂತ. ಚಿಂಟುನ್ ರಿಯಾಕ್ಷನ್ ನೋಡಿ ಹೇಗಿರುತ್ತೆ ಅಂತ.
ಸೆಕೆ ಸೆಕೆಗೆ ಬಿಸಿಲು ಹೊಡಿಯೋದಷ್ಟು ಗಿಡ್ಡ.
ಬಿಸಿಲು ಎಲ್ಲಿ ಹೋಗಲ್ಲ, ಮನೇಲಿ ಇರ್ತಾನೆ.
ಅಲ್ಲ ಅಲ್ಲ, ಬೇಡ, ಬೇಡ, ಬೇಡ. ಆಯ್ತು ಆಯ್ತು ಆಯ್ತು.
ಹಿಟ್ಟು ಸ್ವಲ್ಪ ಉಳಿದಿತ್ತು, ಸೊ ಹಾಗಾಗಿ ಸಾಯಂಕಾಲ ಇವರು ಬಂದರು. ಆವಾಗ ನಾನು ದೋಸೆನ ಹಾಕ್ಕೊಡ್ಬೇಕು ಅಂತ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ವೇಸ್ಟ್ ಏನಕ್ಕೆ ಮಾಡೋದು ಅಂತ, ಸಾಯಂಕಾಲಗೂ ಚೆನ್ನಾಗಿ ಬರುತ್ತೆ ದೋಸೆ. ಅದನ್ನೇ ಮಾಡಿ ಈಗ ಕೊಡ್ತಾಯಿದ್ದೀನಿ ನಾನು. ಇನ್ನು ರಾತ್ರಿಗೆ ನನ್ನ ಹಸ್ಬೆಂಡ್ ಬರುವಾಗಲೇ ಕಾಲ್ ಮಾಡಿ ಹೇಳಿದರು, ನೀನು ಅನ್ನ ಮಾಡಿಟ್ಟಿರು, ನಾನು ಬಂದಮೇಲೆ ಎಗ್ ರೈಸ್ ಮಾಡಿ ಕೊಡ್ತೀನಿ ನಿನಗೆ ಅಂತ ಹೇಳಿದರು. ಸೊ ಹಾಗಾಗಿ ಅವರೇ ಅವ್ರ ಕೈಯಾರೆ ನನಗೆ ಎಗ್ ರೈಸ್ನ ಮಾಡಿಕೊಟ್ಟಿದ್ರು. ಎಷ್ಟು ಟೇಸ್ಟಾಗಿ ಬಂದಿತ್ತಂದರೆ ಸೇಮ್ ಅಂಗಡೀಲಿ ತಿಂದ ಹಾಗೆ ಇತ್ತು. ಚಿಂಟು ಸಹ ಸ್ವಲ್ಪ ತಿನ್ನಿಸಿ ನಾನು ಊಟ ಮಾಡ್ಕೊಂಡ್ವಿ. ಅವರು ಬಂದು ಎಗ್ ರೈಸ್ ಮಾಡಿಕೊಟ್ರು. ಅವರು ಊಟ ಮಾಡಿ ನಾವು ಊಟ ಮಾಡಿದ್ವಿ. ಈ ಥರ ನಾಟಕಗಳನ್ನೆಲ್ಲ ನಮ್ಮ ಚಿಂಟು ತುಂಬ ಅಂದರೆ ತುಂಬ ಮಾಡ್ತಾನೆ, ನೋಡ್ತಾ ಇರ್ಬೋದು ನೀವು.
ಏ ಏ ಸೋಗ್ ಮಾಡ್ತಾನ.
Six hours later.
ಹತ್ತೂವರೆ ಆಗ್ತಾ ಬಂದಿದೆ. ಇಷ್ಟು ಈ ಹೊತ್ತಲ್ಲಿ ಯಾವ ಮಕ್ಕಳು ಎದ್ದಿರಲ್ಲ ಅಂತ ಅಂದ್ಕೊಳ್ತೀನಿ. ಇವನು ನೋಡಿದರೆ ಎದ್ನು ಈಗ ಬೆಳಕಾಗಿದೆ ಅನ್ನೋ ಥರ ಆಡ್ತಿದ್ದಾನೆ.
ಎಲ್ಲರೂ ಮಕ್ಕಂದರ ಎದಕ್ ಚೀರ್ತಿದಿ ಮಕ್ಕ ನೀನು?
ಟೈಮ್ ತೋರಿಸಿ ಏನು ವೀಡಿಯೋ ಮಾಡಿದೆ, ಅದಾದಮೇಲೂ ಅವನು ಎದ್ದಿದ್ದ. ಒಂದು ಹನ್ನೆರಡು ಗಂಟೆಗೆ ಮಲ್ಕೊಂಡಿದ್ದಾನೆ ಅವನು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ಎಂಡ್ ತನಕ ಯಾರ್ಯಾರೆಲ್ಲ ವೀಡಿಯೋನ ನೋಡಿದರೆ ಅವ್ರಿಗೆ thank you so much.
ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನಿಮಗೇನಾದರೂ ಕ್ವೆಶನ್ಸ್, ಡೌಟ್ಸ್ ಏನಾದರೂ ನಮ್ಮ ಬಗ್ಗೆ ಇದ್ದರೆ ಕಮೆಂಟ್ ಮಾಡಿ, ನಾವು ಅದಕ್ಕೆ ರಿಪ್ಲೈ ಕೊಡ್ತೀವಿ. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗ್ ವ್ಲಾಗಲ್ಲಿ. ಅಲ್ಲಿ ತನಕ thank you so much, bye.